ನಮ್ಮ modicare ಸ್ಪಷ್ಟ ಚಿತ್ರಣ ಯಾವ ತರ ಇದೆ, ಏನ್ ವಿಶೇಷತೆ ಇದೆ modicare ವಿಷನ್ ಬಗ್ಗೆ ಮಾತಾಡಕ್ಕೆ ಒಬ್ಬ ವೆರಿ ಸ್ಪೆಷಲ್ ವಿಷನರಿ ಪರ್ಸನ್ ಬರ್ತಿದ್ದಾರೆ. Our proud GBD and SMAC member, ownership ನ ತಗೊಂಡಂತ ವ್ಯಕ್ತಿ, ಅದರಲ್ಲಿ ಮಾಡೆಲ್ ಆಗಿರ್ತಕ್ಕಂಥ ವ್ಯಕ್ತಿ Mister Madhusudan Shetty. Welcome, over to you.
Thank you, thank you, thank you sir. ತುಂಬಾನೇ ಖುಷಿ ಈ ವಿಚಾರ ಮಾತಾಡೋದಕ್ಕೆ. ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಎಲ್ಲ ಲೀಡರ್ಸ್ಗಳು ಮಾತಾಡಿದ್ರು, modicare ಬ್ಯಾಕ್ ಗ್ರೌಂಡ್ ಚೆನ್ನಾಗಿದೆ, ಪ್ರಾಡಕ್ಟ್ಸ್ ಚೆನ್ನಾಗಿದೆ, ಸಿಸ್ಟಮ್ ಚೆನ್ನಾಗಿದೆ, ಲೀಡರ್ಶಿಪ್ ಚೆನ್ನಾಗಿದೆ, ಕಲಿಕೆ ಎಜುಕೇಶನ್ ಸಿಸ್ಟಮ್ ಚೆನ್ನಾಗಿದೆ, ಪ್ರಪಂಚದಾದ್ಯಂತ ಬಿಸ್ನೆಸ್ ಇದೆ, ಮೂರು ಮೂರು ತಲೆಮಾರು ಎಕ್ಸ್ಪೀರಿಯನ್ಸ್ ಇದೆ, ಅದ್ಭುತ ಅಂತಾರಾಷ್ಟ್ರೀಯ ಗುಣಮಟ್ಟದ ಪ್ರಾಡಕ್ಟ್ ಇದೆ. ಈ ಪ್ರಾಡಕ್ಟ್ ಗಳನ್ನ ಮಾರ್ಕೆಟ್ ಮಾಡೋದಕ್ಕೆ, ಪ್ರಮೋಟ್ ಮಾಡೋದಕ್ಕೆ ನನ್ನಂತ ಆರ್ಡಿನರಿ ಯೂಸರ್ನ modicare ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆಯಾ? ತುಂಬಾನೇ ಖುಷಿ. ಯಾಕೆ ಅಂದ್ರೆ modicare ಅದ್ಭುತವಾದ ವಿಷನ್ ಇಟ್ಕೊಂಡಿದೆ. Financial freedom for every Indians. ಭಾರತದ ಪ್ರತಿಯೊಬ್ಬ ಭಾರತೀಯನಿಗೆ ಅವನು ಅಂದುಕೊಂಡಂತ ಜೀವನವನ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ, ಅವನಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನ ಕೊಡಿಸೋದಕ್ಕೆ ನಾನ್ modicare ಅನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಅನ್ನೋದು 1996ರಲ್ಲೇ ಸಮೀರ್ ಮೋದಿಯವರ ವೇದಘೋಷ. ತುಂಬಾನೇ ಹೆಮ್ಮೆ. ಯಾಕೆ ಅಂದ್ರೆ ಇವೆಲ್ಲವೂ ಇದ್ದು ಕೂಡ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನ ತಗೊಂಡ್ಬಂದು ಈ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಬಹುದಿತ್ತು, ಸೆಲೆಬ್ರಿಟಿಗಳನ್ನ ತಗೊಂಡ್ಬಂದು ಈ ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಬಹುದಿತ್ತು.
Yes,
ಯಾಕಂದ್ರೆ ಮಾರ್ಕೆಟ್ ಜಾಸ್ತಿ ಆಗ್ತಿತ್ತು. 8 ಪ್ರಾಡಕ್ಟ್ ಇಂದ modicare ಸ್ಟಾರ್ಟ್ ಆಗಿದ್ದು 1996ರಲ್ಲಿ. ಇವತ್ತು 500ಕ್ಕೂ ಜಾಸ್ತಿ ಅದ್ಭುತ ಗುಣಮಟ್ಟದ ಪ್ರಾಡಕ್ಟ್ ಗಳಿದೆ. ಯಾರನ್ನು ಬೇಕಿದ್ರು ಕರ್ಕೊಂಡ್ಬಂದ್ರು ಇವತ್ತು ಮನೆ ಮನೆಗಳಲ್ಲಿ modicare ಪ್ರಾಡಕ್ಟ್ ಇರ್ತಿತ್ತು. ಅದ್ರ ಲಾಭ ಯಾರಿಗೆ? ಯಾರೋ ಒಬ್ಬ ಪ್ರಮೋಟ್ ಮಾಡಿದವ್ರಿಗೆ, ಯಾರೋ ಒಬ್ಬ ಸೆಲೆಬ್ರಿಟಿಗಳಿಗೆ. ಶ್ರೀಮಂತರು ಮತ್ತೆ ಶ್ರೀಮಂತರಾಗ್ತಾರೆ, ಬಡವರು ಮತ್ತೆ ಬಡವರಾಗಿರ್ತಾರೆ, ಆರ್ಥಿಕ ಅಸಮತೋಲನ ಇರುತ್ತೆ. ಸಮೀರ್ ಮೋದಿ ಅವರ ವಿಷನ್ ಗ್ರೇಟ್. ಯಾಕೆಂದ್ರೆ modicare ಕಂಪನಿಯ ವಿಷನ್ ಗ್ರೇಟ್. ಯಾಕೆಂದ್ರೆ ನನ್ನಂತ ಆರ್ಡಿನರಿ ಒಬ್ಬ ವ್ಯಕ್ತಿ ಇವತ್ತು ಒಂದ್ ವೇಳೆ ನಮ್ಮ ದೇಶದಲ್ಲಿ ಏನಾದ್ರೂ ಸೆಲೆಬ್ರಿಟಿ ಲೆವೆಲ್ ಅಲ್ಲಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದೀನಿ ಅಂದ್ರೆ ಕೇವಲ modicare ಅವಕಾಶದಿಂದ ಮಾತ್ರ ಕಾರಣ. ತುಂಬಾ ಜನ ನೀವು ಲೀಡರ್ಸ್ ಕೂತಿದ್ದೀರಿ ಸರ್, ಮಂಜು ಸರ್ ಇವತ್ತು BMW drive ಮಾಡ್ತಾ ಇದ್ದೀರಿ, 10-15 ಲಕ್ಷ ತಿಂಗಳಿಗೆ ಇನ್ಕಮ್ ಮಾಡ್ತಾ ಇದ್ದೀರಿ. Ordinary hotel waiter Ganesh Devadiga sir Jaguar car drive ಮಾಡ್ತಾ ಇದ್ದಾರೆ, ಪೋರ್ಷೆ ಕಾರ್ ಸಂತೋಷ್ ಸರ್ ಡ್ರೈವ್ ಮಾಡ್ತಾ ಇದ್ದಾರೆ. 8, 10, 15, 20 ಲಕ್ಷ ಸಂಪಾದನೆ ಮಾಡ್ತಾ ಇದೀವಿ. ನಮ್ಮ ಜೀವನವನ್ನ ಸೆಲೆಬ್ರಿಟಿ ಲೆವೆಲ್ಗೆ ಇವತ್ತು ರೂಪಿಸ್ಕೊಂಡಿದೀವಿ ಅಂದ್ರೆ modicare ವಿಷನ್ ಇಂದಾನೆ. ತುಂಬಾ ಖುಷಿ ಏನು ಅಂದ್ರೆ ಸಮೀರ್ ಮೋದಿ ಅವರ ಇಂಟೆನ್ಷನ್ modicare ವಿಷನ್ ಇಷ್ಟೇ, ನಮ್ಮ ದೇಶದ ಪ್ರತಿಯೊಬ್ಬ ಭಾರತೀಯನು ಕೂಡ ಸೆಲೆಬ್ರಿಟಿ ಲೆವೆಲ್ ಅಲ್ಲಿ, ಒಬ್ಬ ಆರ್ಡಿನರಿ ಯೂಸರ್ ಸೆಲೆಬ್ರಿಟಿ ಲೆವೆಲ್ ಅಲ್ಲಿ ಲೈಫ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು modicare ವಿಷನ್. ಎರಡನೇ ವಿಚಾರ ಸರ್, ತುಂಬಾನೇ ಖುಷಿ ಆಗುತ್ತಾ, ತುಂಬಾ ಮಾರ್ಕೆಟಿಂಗ್ ಕಂಪನಿಗಳು ಇವತ್ತು ನಮ್ಮ ದೇಶದಲ್ಲಿದೆ.
ಪ್ರತಿದಿನ ನಾವು ಬಳಕೆ ಮಾಡುವಂತ FMCG product ಅನ್ನು ತಯಾರು ಮಾಡುವ ಸಾವಿರಾರು ಕಂಪನಿಗಳು ನಮ್ಮ ದೇಶದಲ್ಲಿದೆ. ನಮ್ಮ ದೇಶದ ಸುಮಾರು 60ಕ್ಕಿಂತ 70% ದಿನ ಬಳಕೆಯ ವಸ್ತುಗಳನ್ನ ತಯಾರು ಮಾಡ್ತಾ ಇರೋ ಕಂಪನಿಗಳಿರೋದು ವಿದೇಶದಲ್ಲಿ. ಆ ಕಂಪನಿ ನೇರವಾಗಿ ತಯಾರು ಮಾಡಿ ತಂದು ನಮ್ ಕೈ ಕೊಡ್ತಾ ಇಲ್ಲ, ಮಾರ್ಕೆಟ್ ಮಾಡ್ತಾ ಇರೋ ಕಂಪನಿ ಕೂಡ ವಿದೇಶದಲ್ಲಿ ಇರೋದು ತುಂಬಾ ಜನ ಗೊತ್ತಿಲ್ಲ. ಸ್ವದೇಶಿ ಕಂಪನಿಗಳಿಗೂ ಸ್ವದೇಶಿ ಉತ್ಪನ್ನಗಳಿಗೂ ಏನ್ ವ್ಯತ್ಯಾಸ ಇದೆ ತುಂಬಾ ಜನ ಗೊತ್ತಿಲ್ಲ. ತುಂಬಾ ಹೆಮ್ಮೆ ಇದೆ ಸರ್ modicare ಮೇಲೆ. ಯಾಕೆಂದ್ರೆ ನಾನ್ ದಿನ ಬೆಳಿಗ್ಗೆ ಏನಾದ್ರು modicare ಬರೋ ಮುಂಚೆ ನಾನು ಬಳಕೆ ಮಾಡ್ತಿರೋ ಒಂದು ವಿದೇಶಿ ಕಂಪನಿ ತಯಾರು ಮಾಡ್ತಾ ಇರೋ ಪೇಸ್ಟ್ ನಾನು ಬಳಕೆ ಮಾಡಿದ್ರೆ ಅದರ ಕಂಪ್ಲೀಟ್ ಪ್ರೊಸೀಜರ್ ಆಗಿದ್ದು ನಮ್ಮ ದೇಶದಲ್ಲೇನೆ. ನಮ್ಮ ದೇಶದಲ್ಲಿ ಯಾವ್ದು ಕಡಿಮೆ ಇದೆ, ಪ್ರಾಕೃತಿಕ ಸಂಪನ್ಮೂಲಗಳು ಜಾಸ್ತಿ ಇದೆ, ಖನಿಜ ಸಂಪನ್ಮೂಲಗಳು ಜಾಸ್ತಿ ಇದೆ. ನಾನು ಬಳಕೆ ಮಾಡಿರೋ ಆ ಪೇಸ್ಟ್ಗೆ ಬಳಕೆ ಮಾಡಿರೋ ಪ್ರತಿ ರಾ ಮೆಟೀರಿಯಲ್ ನಮ್ಮ ದೇಶದ್ದೇನೆ. ಮಾನವ ಸಂಪನ್ಮೂಲ ನಮ್ಮ ದೇಶದಲ್ಲಿದೆ. ಯಥೇಚ್ಛವಾಗಿ ನಿರುದ್ಯೋಗ ಸಮಸ್ಯೆ ಇದೆ ಇವತ್ತು. ಆ ಕಂಪನಿಗಳಲ್ಲಿ ಆ ವಸ್ತುವನ್ನು ತಯಾರು ಮಾಡೋದಕ್ಕೆ ಕೆಲಸ ಮಾಡಿದ್ದು ನಮ್ಮ ದೇಶದವರೇ, ಅದನ್ನ ಪ್ರಮೋಟ್ ಮಾಡಿದ್ದು ನಮ್ಮವರೇ, ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ನಮ್ಮವರೇ, ಬಳಕೆ ಮಾಡಿದ್ದು ನಾವೇ. ಆದ್ರೆ ನಾವು ಲಾಭ ಕೊಟ್ಟಿದ್ದು ಯಾವುದೋ ವಿದೇಶದಲ್ಲಿ ಕೂತಿರೋ ಕಂಪನಿಗೆ. ಅದರರ್ಥ ನಾವು ರೆವೆನ್ಯೂ ಕೊಟ್ಟಿದ್ದು ವಿದೇಶಕ್ಕೆ. ನಮ್ಮ ದೇಶದ 130 ಚಿಲ್ಲರೆ ಕೋಟಿ ಜನ ದಿನಕ್ಕೆ 1 ರೂಪಾಯಿಯನ್ನ ನಮ್ಮ ದಿನನಿತ್ಯ ದೈನಂದಿನ ಚಟುವಟಿಕೆಗಳಿಂದ, ಅಂದ್ರೆ ನಾವು ದಿನನಿತ್ಯ ಬಳಕೆ ಮಾಡುವ ವಸ್ತುಗಳ ಮೇಲೆ ವಿದೇಶಿ ಉತ್ಪನ್ನಗಳನ್ನ ಬಳಕೆ ಮಾಡಿ ಅಥವಾ ವಿದೇಶಿ ಕಂಪನಿಗಳ ಉತ್ಪನ್ನಗಳನ್ನ ನಾವು ಬಳಕೆ ಮಾಡಿ 1 ರೂಪಾಯಿಯನ್ನು ನಾವು ವಿದೇಶಕ್ಕೆ ರೆವೆನ್ಯೂ ಕೊಟ್ಟರು ಪ್ರತಿದಿನ ದಿನಕ್ಕೆ 130 ಕೋಟಿ ರೂಪಾಯಿ ಆಚೆ ಹೋದಂಗಾಯ್ತು. ಮಿನಿಮಮ್ 1 ರೂಪಾಯಿ. ನಾವು ರಸ್ತೆ ಸರಿ ಇಲ್ಲ ಅಂದ್ರೆ ಯಾರಿಗೆ ಬೈತೀವಿ? ನಮ್ಮ ವ್ಯವಸ್ಥೆಯನ್ನ ನಾವು ಯಾರನ್ನು ದೂರ್ತೀವಿ? ನಮ್ಮ ಕಂಫರ್ಟೇಬಲ್ ನಾವು ಲೈಫ್ ಅನ್ನ ಲೀಡ್ ಮಾಡ್ತಾ ಇಲ್ಲ ಅಂದ ತಕ್ಷಣ ನಾವು ಯಾರನ್ನೂ ದೂರ್ತೀವಿ ಸರ್. ಆದ್ರೆ ನಮ್ಮ ದೈನಂದಿನ ಚಟುವಟಿಕೆಗಳಿಂದನೇ ಇದಕ್ಕೆ ಅವಕಾಶ ಇದೆ ಅಂದ್ರೆ 100% ನಮ್ಗೆ ಅರ್ಥ ಆಗಿದ್ದು modicare ವ್ಯವಸ್ಥೆಯಿಂದ. ತುಂಬಾನೇ ಖುಷಿ ಯಾಕೆ ಗೊತ್ತಾ, ಇವೆಲ್ಲ ಬೇರೆ ಬೇರೆ ಕಂಪನಿಗಳ ಬಂದಿಲ್ಲ ಏನ್ ದೋಚ್ತಾ ಇದೆ ಅದೆಲ್ಲವನ್ನ modicare ಇವತ್ತು ವಿದೇಶಗಳಲ್ಲಿ ಮಾಡ್ತಾ ಇದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ವಸ್ತುಗಳನ್ನ ಬೆಸ್ಟ್ ಕ್ವಾಲಿಟಿ ಎಲ್ಲಿ ಸಿಗುತ್ತೆ ಅದನ್ನ ತಗೊಂಡ್ಬಂದು ನಮ್ಮ ದೇಶದ ಜನರಿಗೆ ಇಂಡಿಯನ್ ಪ್ರೈಸ್ ಅಲ್ಲಿ modicare ಕೊಡ್ತಾ ಇದೆ. ಅದು ಯಾವುದೇ ಮೀಡಿಯೇಟರ್ ಇಲ್ಲದೆ, ಯಾವುದೇ ಅಡ್ವರ್ಟೈಸ್ಮೆಂಟ್ ಕೊಡುವ ಸೆಲೆಬ್ರಿಟಿಗಳಿಲ್ಲದೆ ನಾವು ಬಳಕೆ ಮಾಡಿ ನಮ್ಮ ಉತ್ಪನ್ನಗಳಿಂದನೇ ನಾವು ಶ್ರೀಮಂತರಾಗಿ ನನ್ನ ದೇಶಕ್ಕೆ ನಾನು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೆ, ರೆವಿನ್ಯೂ ಕೊಡೋದಕ್ಕೆ ಅದ್ಭುತ ವ್ಯವಸ್ಥೆ modicare. ಈ ಅದ್ಭುತ ವಿಷನ್ ಇಂದಾನೆ modicare ಇವತ್ತು ಮನೆ ಮನೆಗೆ ರೀಚ್ ಆಗ್ತಾ ಇದೆ sir. Thank you, thank you so much sir.
Wow wow wow, brilliant explanation Madhusudan Shettyji. ಯಾಕಂದ್ರೆ ಎಷ್ಟು ಚೆನ್ನಾಗಿ ಸ್ಟಡಿ ಮಾಡಿದಿರ ನೀವು, ಅದಕ್ಕೆ ಎಷ್ಟೊಂದು ಟಾಪ್ ಲೆವೆಲ್ ಬೆಳೆದಿದ್ದೀರಾ. ಎಷ್ಟು ಅದ್ಭುತವಾದಂತ ವರ್ಡ್ಸ್ ಇದೆ ನೋಡಿ ಮಾಡಿ ಫ್ರೆಂಡ್ಸ್. ಭಾಷಣಗಳಲ್ಲಿ ಅಥವಾ ಯಾವ್ದೋ ಕಾರ್ಯಕ್ರಮದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು ಮನೆಗ್ ಬಂದು ಯಾವ್ದೋ ವಿದೇಶಿ ಕಂಪನಿ ಪ್ರಾಡಕ್ಟ್ ಹಾಕಿ ಹಲ್ಲುಜ್ಜಿದ್ರೆ, ಸ್ನಾನ ಮಾಡಿದ್ರೆ, ಮುಖ ತೊಳ್ಕೊಂಡ್ರೆ ನಮ್ ದೇಶ ಉದ್ಧಾರ ಆಗ್ಬಿಡ್ತದ ಫ್ರೆಂಡ್ಸ್? ಯಾವ್ದು ಮಾತಲ್ಲಿ ಇರ್ತದೋ ಅದು ಕೃತಿಯಲ್ಲಿದ್ದಾಗ ಮಾತ್ರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ my dear friends.
ಒಬ್ಬ ಸಾಮಾನ್ಯ ವ್ಯಕ್ತಿನೂ ಸೆಲೆಬ್ರಿಟೀಸ್ ಆಗ್ಲಿ ಅಂತ ಯಾರು ಥಿಂಕ್ ಮಾಡಿದ್ದಾರೆ? ನೀವು ಯಾವ್ದೋ ಸಿನಿಮಾ ನಟರು ನೋಡಿದ್ರೆ ನೀವು ಬನ್ನಿ ಆಕ್ಟ್ ಮಾಡಿ, ನಿಮ್ಮನ್ನ ಹೀರೋ ಮಾಡ್ತೀನಿ ಹೀರೋಯಿನ್ ಮಾಡ್ತೀನಿ ಅಂತ ಯಾರಾದ್ರೂ ಹೇಳಿದ್ರೆ ಇಷ್ಟು ವರ್ಷದ ಜರ್ನಿಯಲ್ಲಿ? ನಮ್ ಸಿನಿಮಾ ನೋಡಿ, ಸಿನಿಮಾದಲ್ಲೇ ಬಂದು ಏನು ಥಿಯೇಟರ್ ಅಲ್ಲೇ ಬಂದು ನೋಡಿ ಅಂತ ಹೇಳ್ತಾರೆ. ಕರೆಕ್ಟ್? ಎಸ್, ಅವ್ರು ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಗ್ರೇಟ್, ಸೂಪರ್. ಯಾವ್ದೋ ಇನ್ನೊಂದು ಪಕ್ಷ ಮತ್ತೊಂದು ಎಲ್ಲೇ ನೋಡಿದ್ರು ಕೂಡ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾರೆ 30, 40, 50, 60, 70, 75 ವರ್ಷಗಳಿಂದ. ಆದ್ರೆ ಸಾಮಾನ್ಯ ವ್ಯಕ್ತಿ ನೀವು ಬನ್ನಿ, ನೀವು ಯೂಸ್ ಮಾಡಿ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ರೆಕಮೆಂಡ್ ಮಾಡಿ, ನೀವು ಸೆಲೆಬ್ರಿಟೀಸ್ ಲೈಫ್ ನ ಅರ್ನ್ ಮಾಡಿ. ಸೆಲೆಬ್ರಿಟೀಸ್ ಕೊಡ್ತಕ್ಕಂಥ ಹಣ, ಯಾಕೆಂತ ಹೇಳಿದ್ರೆ ನಾವು ಕೊಡದೇ ಇದ್ರು ಅವ್ರ ಹತ್ರ ಹಣ ಇದೆ, ಬಟ್ ನೀವು ಸಂಪಾದನೆ ಮಾಡಿ, ನೀವು ಸೆಲೆಬ್ರಿಟೀಸ್ ಆಗಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ದೇಶದ ಕಂಪನಿಯ ಪ್ರಾಡಕ್ಟ್ ನ ನಾವು ಯೂಸ್ ಮಾಡೋದ್ರಿಂದ ಈ ದೇಶದ ರೆವೆನ್ಯೂ ನಮ್ಮ ದೇಶದಲ್ಲಿ ಉಳ್ಕೊಳ್ಳುತ್ತೆ, ನಮ್ಮ ದೇಶ ಹೆಂಗ್ ಉದ್ಧಾರ ಆಗುತ್ತೆ? ಎಲ್ಲದ ಪ್ರೈಸ್ ಯಾಕೆ ಜಾಸ್ತಿ ಆಗ್ತಿದೆ ಅಂತ ನಾವು ಡಿಪೆಂಡ್ ಆಗಿದ್ದೀವಿ. My dear friends, Har Ghar Modi care ಅಂತ ಸಂಕಲ್ಪ ಇಟ್ಕೊಳ್ಳಿ. ಅದಕ್ಕೆ ಹೇಳ್ತಾರೆ, ಸ್ವದೇಶಿ ಪರಿಕಲ್ಪನೆಗೆ ಒಂದು ಅದ್ಭುತ ಛಾಪನ್ನ ಮೂಡಿಸಿರ್ತಕ್ಕಂತಹ ರಾಜೀವ್ ದೀಕ್ಷಿತ್ ಅಂತ ಮೇಧಾವಿ ವ್ಯಕ್ತಿಗಳು ಹೇಳ್ತಿದ್ರು, my dear friends, ವಿದೇಶಿ ವಸ್ತುಗಳೇನಾದ್ರು ಬಂದ್ರೆ ನೀನ್ ಮೊದಲು ಅದನ್ನ ತಗೋಬೇಡ, ಪ್ರಶ್ನೆ ಮಾಡು, ಆಮೇಲೆ ತಗೋ ಅಂತ. ಸ್ವದೇಶಿ ವಸ್ತು ಬಂದ್ರೆ ಫಸ್ಟ್ ತಗೋ, ಆಮೇಲೆ ಬೇಕಾದ್ರೆ ಪ್ರಶ್ನೆ ಮಾಡು ಅಂತ. My dear friends, ಇಲ್ಲಿ ನೀವು ಸ್ವದೇಶಿ ವಸ್ತುಗಳು ಬಂದ್ರೆ ನೀವು ಇಲ್ಲಿ ಪಾರ್ಟ್ನರ್ ಆಗಿ ಅಂತಲ್ಲ, ಅಟ್ಲೀಸ್ಟ್ ಯೂಸ್ ಮಾಡಿ. ಈ ದೇಶ ನನಗೇನ್ ಕೊಟ್ಟಿದೆ ಅನ್ನೋಕ್ಕಿಂತಲೂ ದೇಶಕ್ಕೆ ನಾನೇನ್ ಕೊಡ್ತಾ ಇದ್ದೀನಿ ಅನ್ನೋದು ಬಹಳ ಮುಖ್ಯವಾಗಿ ಕೌಂಟ್ ಆಗುತ್ತೆ my dear friends. ಒಬ್ರೊಬ್ರು ಕೂಡ ಈ ತರ ಒಂದು ಛಲವಾಗಿ ನಿಂತ್ಕೊಂಡ್ರೆ, ಯಾರು ದೇಶ ಅಂದ್ರೆ ನಾವೆಲ್ಲರೂ ಸೇರಿ ತಾನೇ ದೇಶ. ಒಬ್ರೊಬ್ರು ಕೂಡ ಈ ಛಲವ ತೆಗೆದುಕೊಂಡ್ರೆ, ಪ್ರತಿನಿತ್ಯ ನಾವು ಬಳಕೆ ಮಾಡ್ತಕ್ಕಂಥ ಪದಾರ್ಥಗಳಲ್ಲಿ ಅಟ್ಲೀಸ್ಟ್ 30% 50% ನಮ್ ದೇಶದಾಗಿದ್ರೆ ನನ್ನ ದೇಶ ಕೂಡ ನಾನು ಕಾಂಟ್ರಿಬ್ಯೂಷನ್ ಕೊಟ್ಟಂಗೆ. ಋಣ ಮುರಿಯಕ್ಕಾಗ್ತದ? ಋಣ ಮರೆಯಕ್ಕಾಗ್ತದ? ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಒಂದು ಮಾತು ಹೇಳ್ತಾರೆ my dear friends. ಹೆತ್ತ ತಾಯಿ ಹೊತ್ತ ಭೂಮಿಯ ಋಣ ತೀರ್ಸಕ್ಕಾಗಲ್ಲ ಅಂತ. ಅಟ್ಲೀಸ್ಟ್ ಸ್ವದೇಶಿ ಬಳಕೆ ಮಾಡಿ ಆ ಋಣ ಸ್ವಲ್ಪ ಆದ್ರೂ ನಮ್ ಕಡೆಯಿಂದ ಕಡಿಮೆ ಮಾಡ್ಕೋಬೋದಲ್ಲ. ಥಿಂಕ್ ಮಾಡಿ, ಅಗ್ರೆಸಿವ್ ಆಗಿ ನೀವು ಲೀಡ್ ಮಾಡ್ತೀರಂದ್ರೆ ಬನ್ನಿ. Welcome to the world of Modicare. Modicare ಮುಖಾಂತರ ಭಾರತ ದೇಶದ ಭವಿಷ್ಯಕ್ಕೆ ನಾವು ಯಾವ ತರ ಕಾಂಟ್ರಿಬ್ಯೂಷನ್ ಕೊಡಬಹುದು ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಆಲೋಚನೆ ಪ್ರಕಾರ ಹೇಳಿ. ಇನ್ನು 5 ವರ್ಷ 10 ವರ್ಷದಲ್ಲಿ ಮೋದಿ ಕೇರ್ಸ್ ಲೈಫ್ ಅಂಡ್ ಈ ದೇಶದಲ್ಲಿ ಯಾವ ತರ ಬದಲಾವಣೆ ಆಗತ್ತೆ ಅಂತ ಬಿಟ್ಟು ಫಸ್ಟ್ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ mister Divyadhar Shetty.
Yes sir, thank you, thank you so much.
Short and cute ಆಗಿ.
Yes sir, yes sir. Siddalingaiah, ದಲಿತ ಕವಿ ಸಿದ್ದಲಿಂಗಯ್ಯ ಅವರು ಒಂದ್ ಕಡೆ ಒಂದು ಮಾತಾಡ್ತಾರೆ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶನ ಕೋಣೆಗೆ ಬಂತು, ಬಡವನ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ ಅಂತ. ಇವತ್ತಿನ ಸಂದರ್ಭದಲ್ಲಿ ನಾನು ಅದನ್ನ ನೆನಪು ಮಾಡ್ಕೊಳ್ತೀನಿ. ಯಾಕೆ ಕೇಳಿದ್ರೆ, ಅವ್ರು ಆವತ್ತು ಬರ್ಲಿಲ್ಲ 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 ಅಂತ ಹೇಳಿದ್ರು. ಅವ್ರು ಮೊನ್ನೆ ಡೆತ್ ಕೂಡ ಆದ್ರು. ಬಹುಶಃ ಅವ್ರು ಮೋದಿಕೇರನ್ನ ನೋಡಿದ್ರೆ ಅವ್ರು ಸಂಭ್ರಮ ಪಡ್ತಿದ್ರೇನೋ, ಬಡವನ ಮನೆಗೆ ನಿಜವಾಗ್ಲೂ ಮೋದಿಕೇರ್ ಆ ರೀತಿ ಒಂದು ಸಂಭ್ರಮವನ್ನ ತಂತು ಅಂತ. ಯಾಕೆ ನನ್ಗೆ ಬಹಳ ಒಂದ್ ವಿಚಾರದಲ್ಲಿ ನಂಗೆ ಬಹಳ ಬೇಸರ ಇದೆ ಸರ್. ಶಿಕ್ಷಣದ ವ್ಯವಸ್ಥೆಯಿಂದ ನಾವು ಬಂದಿರೋ ಕಾರಣಕ್ಕೆ, ಎಜುಕೇಶನ್ ಫೀಲ್ಡ್ ಇಂದ ನಾನು ಬಂದಿರೋ ಕಾರಣಕ್ಕೆ ನಾನು ಆ ವ್ಯವಸ್ಥೆ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ನಾನು ಅದನ್ನ ಮಾತಾಡ್ಲೇಬೇಕು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ನಮಗೆ ನಮ್ಮ ಶಿಕ್ಷಣ ಏನ್ ಕಲ್ಸಿಕೊಡತ್ತೆ ಕೇಳಿದ್ರೆ, ಪ್ರತಿಯೊಬ್ಬರಿಗೂ ಕೂಡ ಸ್ವತಂತ್ರವಾಗಿ ಬದುಕುವಂತ ಆಲೋಚನೆಯನ್ನ ಎಲ್ಲೂ ಕೂಡ ಯಾವ ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡ್ತಾ ಇಲ್ಲ. ಚಿಕ್ಕ ಮಕ್ಕಳಿಗೆ ಮನೆಯಿಂದಲೇ ಶುರುವಾಗುತ್ತೆ. ಆ ಮಕ್ಕಳಿಗೆ ನೀನು ಓದು, ರ್ಯಾಂಕ್ ತಗೋ, ಇನ್ನೊಂದು ಮಾಡು, ಯಾವ್ದೋ ಕಂಪನಿಯಲ್ಲಿ ಜಾಬ್ ಸೇರು, ಏನೇನೋ ಅವ್ರಿಗೆ ಹೇಳ್ಕೊಡ್ತಾರೆ. ಒಂದಿಷ್ಟು ಓದಿದಂತ ಹುಡುಗರು ಅಲ್ಲೂ ಇಲ್ಲೂ ಜಾಬ್ ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಸಾವಿರ ಸಾವಿರ ಲಕ್ಷಾಂತರ ಜನ ಸಣ್ಣ ಬ್ಯಾಕ್ ಗ್ರೌಂಡ್ ಇಂದ ಹೋಗಿರುವಂತ ಮಕ್ಕಳಿಗೆ ಒಳ್ಳೆ ಅಪರ್ಚುನಿಟಿ ಸಿಕ್ಕೋದಿಲ್ಲ, ಒಳ್ಳೆ ಮಾರ್ಕ್ಸ್ ಸಿಕ್ಕೋದಿಲ್ಲ, ಅತಂತ್ರವಾಗಿ ಬಿಡ್ತಾರೆ. ಭಾರತದಲ್ಲಿ 60% ಜನ ಇವತ್ತು ನಿರುದ್ಯೋಗಿಗಳಾಗ್ಲಿಕ್ಕೆ ನಮ್ಮ ಶಿಕ್ಷಣ ವ್ಯವಸ್ಥೆನೇ ನೇರವಾಗಿ ಕಾರಣ ಸರ್. ನನಗೆ ಬಹಳ ಹೆಮ್ಮೆ ಇರೋದೇನ್ ಕೇಳಿದ್ರೆ, modicare ಅಂತ ಒಂದು ಅದ್ಭುತವಾದಂತ ಒಂದು ಸಿಸ್ಟಮ್ ಅಲ್ಲಿ ಕೇವಲ ಹಣ ಗಳಿಸೋದು ಮಾತ್ರ ಅಲ್ಲ, ಒಂದು ನೈತಿಕ ಮೌಲ್ಯವನ್ನು ಕಲಿಸಿಕೊಡ್ತಾ ಇದ್ದಾರೆ, ಬದುಕೋದ್ ಹೆಂಗಂತ ಕಲಿಸಿಕೊಡ್ತಾ ಇದ್ದಾರೆ, ಫ್ಯಾಮಿಲಿನ ಮ್ಯಾನೇಜ್ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದಾರೆ, ಜನರ ಜೊತೆ ಹೆಂಗ್ ಒಡನಾಟ ಇಟ್ಕೋಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಹಿಂದೆ ಗುರುಕುಲದಲ್ಲಿ ಅಥವಾ ಇನ್ನೊಂದ್ ಕಡೆಯಲ್ಲಿ ಯಾವ ರೀತಿ ಶಿಕ್ಷಣ ವ್ಯವಸ್ಥೆಯನ್ನ ನಮ್ಗೆ ಕಲಿಸಿಕೊಡ್ತಾ ಇದ್ರು, ಅಂತಹ ಒಂದು ಅದ್ಭುತ ಶಿಕ್ಷಣ ವ್ಯವಸ್ಥೆಯನ್ನ ನಮ್ಗೆ modicare ಅಲ್ಲಿ ನಮ್ಗೆ ಕಲಿಸಿಕೊಡ್ತಾ ಇದ್ದಾರೆ.
Yes.
ನಾನ್ ಹೇಳೋದು, ಇಂದಿನ ಯೂನಿವರ್ಸಿಟಿಗಳಲ್ಲಿ ಅಥವಾ ಇವತ್ತಿನ ಶಿಕ್ಷಣ ವ್ಯವಸ್ಥೆಗಳಲ್ಲಿ, ಅದು ಖಾಸಗಿ ಸಂಸ್ಥೆಗಳಿರ್ಬೋದು ಅಥವಾ ಇನ್ನೊಂದರಲ್ಲಿ, ಬಹುಶಃ modicare ಅಲ್ಲಿ ಕಲಿಸಿಕೊಡ್ತಾ ಇರುವಂತಹ ಅಥವಾ ನಮ್ಮ ಸಂಸ್ಥೆಯಲ್ಲಿ ಮಾಡ್ತಿರುವಂತಹ ಒಂದಿಷ್ಟು ವಿಚಾರಗಳನ್ನ ನಮ್ಮ ಬೂಟ್ ಕ್ಯಾಂಪ್ ಎಜುಕೇಶನ್ ಗೆ ಒಂದ್ಸಲ ಯೂನಿವರ್ಸಿಟಿ ಪ್ರೊಫೆಸರ್ ಗಳನ್ನೆಲ್ಲ ಕರ್ಕೊಂಡು ಬಂದು ಕೂರಿಸ್ಬೇಕು, ಶಿಕ್ಷಣದ ಮಿನಿಸ್ಟರ್ ಗಳನ್ನೆಲ್ಲ ಕರ್ಕೊಂಡು ಬಂದು ಕೂರಿಸ್ಬೇಕು ಸರ್. ಅಲ್ಲಿಂದ ಅವರಿಗೆ ನಿಜವಾದಂತ ಜೀವನ ಏನು ಅಂತ ರಿಯಲೈಸ್ ಆಗುತ್ತೆ. ನಾವು ನಿರ್ಭಯಾನಂದ ಸ್ವಾಮೀಜಿ ಹೇಳ್ತಾರಲ್ಲ ಸರ್, ಗುಲಾಮರಾಗೋದಲ್ಲ, ಅವರನ್ನ ಸ್ವಂತ ಓನರ್ ಆಗುವಂತ ಮೆಂಟಾಲಿಟಿಯನ್ನ ನಮ್ಮೊಳಗಡೆ ತುಂಬಬೇಕು ಅಂತೇಳಿ. ನಿಜವಾಗ್ಲೂ ನಮ್ಮ ಇವತ್ತಿನ ಜನರಿಗೆ ಅದರ ಅವಶ್ಯಕತೆ ಇದೆ. ನಾನು ಸ್ವಾತಂತ್ರ್ಯದ ದಿನಾಚರಣೆ ಸಂದರ್ಭದಲ್ಲಿ ನಾನು ಇಲ್ಲಿ ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, modicare ಇದ್ದವರು, modicare ಇಲ್ದಿದ್ದವರು, ಇವತ್ತಿನ ಈ ಕಾರ್ಯಕ್ರಮ ನೋಡುತ್ತಿರುವಂತ ಯಾರೇ ಆದ್ರೂ ಕೂಡ ಅಷ್ಟೇ, ನಿಮ್ಮ ಮನೆಯ ಮಕ್ಕಳು ಅವರ ಜೀವನದಲ್ಲಿ ಮುಂದೆ ಸಂಭ್ರಮದಿಂದ ಬದುಕಬೇಕು, ನಿಜವಾದಂತ ಸ್ವಾತಂತ್ರ್ಯವನ್ನು ಅವರು ಫೀಲ್ ಮಾಡ್ಬೇಕು, ಅವರ ಫ್ಯಾಮಿಲಿನ ಅವರನ್ನ ಜೀವನವನ್ನ ಸುಂದರವಾಗಿ ಕಟ್ಕೋಬೇಕು ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಶಾಲೆಯಲ್ಲಿ ಕೊಡುವಂತ ಶಿಕ್ಷಣ ಜೊತೆ ಅತ್ಯಂತ ದೊಡ್ಡ ಮಟ್ಟದ ನೈತಿಕವಾದಂತಹ ಶಿಕ್ಷಣ, ಮೌಲ್ಯಯುತವಾದಂತಹ ಶಿಕ್ಷಣವನ್ನು ಕಲಿಸಿ ಅವರು ಸ್ವತಂತ್ರವಾಗಿ ಬದುಕುವಂತ ಆಲೋಚನೆಯನ್ನು ಅವರೊಳಗಡೆ ಬಿತ್ತಿ, ಸ್ವದೇಶಿ ಕಲ್ಪನೆಯನ್ನು ಅವ್ರ ತಲೆಯೊಳಗೆ ತುಂಬಿ, ದೇಶದ ಬಗ್ಗೆ ಅಭಿಮಾನವನ್ನು ಅವ್ರ ತಲೆಯೊಳಗಡೆ ತುಂಬಿ, ದೇಶವನ್ನ ಮಾರಾಟ ಮಾಡಿ ಆದ್ರೂ ನಾನು ಬದುಕ್ತೀನಿ ಅನ್ನುವಂತ ಮೆಂಟಾಲಿಟಿ ಇವತ್ತಿನ ಶಿಕ್ಷಣ ವ್ಯವಸ್ಥೆಯಿಂದ ಬರ್ತಾ ಇದೆ.
Yes.
ಅದು ಹೊರಗಡೆ ಹೋಗಿ ದೇಶಕ್ಕೋಸ್ಕರ ನಾನೇನಾದ್ರೂ ಮಾಡ್ಬೇಕು, ನನ್ನ ಜನರಿಗೋಸ್ಕರ ನಾನೇನಾದ್ರೂ ಮಾಡ್ಬೇಕು ಅನ್ನುವಂತ ಒಳ್ಳೆ ಯೋಚನೆಯನ್ನ ಈ ಸ್ವಾತಂತ್ರ್ಯ ದಿನಾಚರಣೆ ಟೈಮಲ್ಲಿ ನಾವೆಲ್ಲರೂ ಕೂಡ ತಗೊಳ್ಳೋಣ. modicare ಆಲ್ರೆಡಿ ಆ ಕೆಲಸವನ್ನು ಕಳೆದ 25 ವರ್ಷದಿಂದ ಮಾಡ್ತಾ ಇದೆ. ನನಗೆ ಆ ಕ್ಷೇತ್ರದಲ್ಲಿ ಅಲ್ಲಿ ಉಪನ್ಯಾಸಕನಾಗಿದ್ದೆ ಸರ್, ಇಲ್ಲಿ ಬಂದು ಈ ಎಜುಕೇಶನ್ ಅನ್ನು ಒಂದಿಷ್ಟು ಜನರಿಗೆ ನನಗೆ ಹಂಚಲಿಕ್ಕೆ ನನಗೆ ಬಹಳ ಖುಷಿ ಇದೆ. Thank you so much sir.
Yes.
ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದೇಶ ಕೊಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.